KRS Party-ಗೆ ಭ್ರಷ್ಟರೇ, ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಬಿಡುಗಡೆ, ಬಿಡುಗಡೆ, ಬೆಂಬಲಿಸಿ, ಬೆಂಬಲಿಸಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ. ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವ ಶಿರಾದ ಆತ್ಮೀಯ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಚುನಾವಣಾ ಪ್ರಚಾರ. ಇವತ್ತು ನನ್ನೊಂದಿಗೆ ಸ್ವಚ್ಛ, ಪ್ರಾಮಾಣಿಕ, ಜನಪರ ರಾಜಕಾರಣವನ್ನು ಪ್ರತಿಪಾದಿಸುವ, ಭ್ರಷ್ಟಾಚಾರದ ವಿರುದ್ಧ ಕಳೆದ 4-5 ವರ್ಷಗಳಿಂದ ನಿರಂತರವಾಗಿ ರಾಜ್ಯಾದ್ಯಂತ ಹೋರಾಟಗಳನ್ನ ಮಾಡ್ಕೊಂಡು ಬಂದು ರಾಜ್ಯದ ಲಕ್ಷಾಂತರ ಕೋಟ್ಯಾಂತರ ಜನರ ಮನಸ್ಸನ್ನ ತಲುಪಿ ಇದು ನಿಜಕ್ಕೂ ಆಗಬೇಕಾಗಿರುವುದು ಅನ್ನುವಂತಹ ಭಾವನೆಯನ್ನ ಮೂಡಿಸೋದ್ರಲ್ಲಿ ಯಶಸ್ವಿ ಆಗಿರುವಂತಹ ಕನ್ನಡಿಗರ ಹೆಮ್ಮೆಯ ಪ್ರಾದೇಶಿಕ ಪಕ್ಷವಾದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಅಭ್ಯರ್ಥಿಯಾಗಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿರುವಂತಹ ಇದೇ ಊರಿನ ನರಸಿಂಹರಾಜು ಜೊತೆಗಿದ್ದಾರೆ. ಅವರಿಗೆ ನಮ್ಮ ಪಕ್ಷದ ತುಮಕೂರು ಜಿಲ್ಲಾ ಘಟಕದ ಅಧ್ಯಕ್ಷರಾಗಿರುವಂತಹ ಗಜೇಂದ್ರ ಗೌಡರು ಹೂವಿನ ಮಾಲೆ ಹಾಕೋದ್ರ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸಬೇಕು ಅಂತ ನಾನು ಕೋರ್ಕೊಳ್ತೇನೆ. ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ KRS ಪಕ್ಷದ ಅಭ್ಯರ್ಥಿ ನರಸಿಂಹರಾಜುರವರಿಗೆ ಅದೇ ರೀತಿ ನಮ್ಮ ಜೊತೆಗೆ ಗಜೇಂದ್ರ ಗೌಡರು, ತುಮಕೂರು ಜಿಲ್ಲಾ ಘಟಕದ ಅಧ್ಯಕ್ಷರು ಮತ್ತು ಮತ್ತೊಬ್ಬ ಜಿಲ್ಲಾ ಘಟಕದ ಪ್ರಧಾನ ಕಾರ್ಯದರ್ಶಿ ಮತ್ತು ತುಮಕೂರು ಇದೇ ಶಿರಾದವರು, ಶಿರಾ ಭಾಗದವರು, ಕಳೆದ ಸಲ ಶಿರಾ ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಂತವರು ಮತ್ತು ಈ ಸಲ ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿರುವಂತಹ ಯುವಕ ಪ್ರದೀಪ್ ಕುಮಾರ್ ಇದ್ದಾರೆ.
ಜಯವಾಗಲಿ.
ಅವ್ರಿಗೂ ಸಹ ಗಜೇಂದ್ರ ಗೌಡರು ಹೂವಿನ ಮಾಲೆಯನ್ನು ಹಾಕಿ ಶುಭಾಶಯಗಳನ್ನ ಕೋರಬೇಕು ಅಂತ ಕೇಳ್ಕೊಳ್ತೀನಿ. ಹೌದು. ಬಂಧುಗಳೇ, ಈ ವರ್ಷ ಕೇವಲ ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ಅಷ್ಟೇ ಅಲ್ಲ, ಪ್ರಪಂಚಾದ್ಯಂತ ಚುನಾವಣೆಗಳು ನಡೀತಾ ಇದೆ. ಅಮೆರಿಕದಲ್ಲಿ, ಇಂಗ್ಲೆಂಡ್ ಅಲ್ಲಿ, ಇತ್ತೀಚೆಗೆ ತಾನೇ ರಷ್ಯಾದಲ್ಲಿ, ಪಾಕಿಸ್ತಾನದಲ್ಲೆಲ್ಲ ಆಯ್ತು. ಬಹಳ ದೊಡ್ಡ ಚುನಾವಣೆ, ಗಂಭೀರವಾದ ಚುನಾವಣೆ. ಈ ಸಲಕ್ಕೆ ನೀವು ಯಾರಿಗೆ ಹೇಗೆ ಓಟ್ ಹಾಕ್ತೀರಿ ಅನ್ನೋದು ನಿಮ್ಮ ಮತ್ತು ನಿಮ್ಮ ಮಕ್ಕಳ ಭವಿಷ್ಯವನ್ನ ತೀರ್ಮಾನ ಮಾಡುತ್ತೆ. ಹಾಗಾಗಿನೇ ಹಿಂದೆ ಮಾಡ್ತಿದ್ದ ಹಾಗೆ ಒಂದಷ್ಟು ಜನ ಹಣಕ್ಕೋ, ಎಂಡಕ್ಕೋ, ಮಾಂಸಕ್ಕೋ, ಕುಕ್ಕರ್ಗೋ, ಲಿಕ್ಕರ್ಗೋ, ನಿಕ್ಕರ್ಗೋ, ಯಾವ್ಯಾವ್ದೋ ಕಾರಣಗಳಿಗೆ ಅಥವಾ ಅವ್ರ ಜಾತಿಯನ್ನು ಅಂದ್ಕೊಂಡು ಅಧಮನಿಗೆ, ದುಷ್ಟನಿಗೆ, ಜನದ್ರೋಹಿಗೆ ಓಟ್ ಹಾಕ್ತಾ ಇದ್ದಂತಹ ತಪ್ಪು ಕೆಲಸಗಳನ್ನ ಮಾಡದೆ ಸಮಾಜವನ್ನ ಸರಿದಾರಿಯಲ್ಲಿ ನಡೆಸುವಂತಹ, ಪ್ರಾಮಾಣಿಕವಾಗಿ ಕೆಲಸ ಮಾಡುವಂತಹ, ನೈತಿಕತೆ ಇರುವಂತಹ, ಇವತ್ತಿನ ಸಾಮಾಜಿಕ ನ್ಯಾಯಕ್ಕೆ ಅತಿ ದೊಡ್ಡ ಶತ್ರುವಾಗಿರುವಂತಹ ಭ್ರಷ್ಟಾಚಾರದ ವಿರುದ್ಧ ಹೋರಾಡುವಂತಹ ಮನಸ್ಥಿತಿ. ಆದ್ರೆ ಭ್ರಷ್ಟ ರಾಜಕಾರಣಿಗಳು ಮಾತ್ರ ನಿಮ್ಮ ತಾಲೂಕಿನ ಅತ್ಯಂತ ಶ್ರೀಮಂತ ಯಾರು ಅಂದ್ರೆ ಇಲ್ಲ ನಿಮ್ಮ ಹಾಲಿ MLA, ಇಲ್ಲ ನಿಮ್ಮ ಮಾಜಿ MLA, ಇಲ್ವೇನ್ರಣ್ಣ? ಹೌದು ತಾನೆ? ಎಲ್ಲಿತ್ತು ಅಷ್ಟು ದುಡ್ಡು ಅವನ ಹತ್ರ ಮೊದಲು? ಇರ್ಲಿಲ್ಲ. ನಾವು ಗೆಲ್ಲಿಸಿದ್ವಿ, ಏನೋ ಒಳ್ಳೇದ್ ಮಾಡ್ತಾನೆ ಅಂತ. ಏನ್ ಮಾಡ್ದ? ಅಯೋಗ್ಯ ಲೂಟಿ ಹೊಡೆದ. ನಿಮ್ಮ ಕಣ್ ಮುಂದೆನೆ ಲೂಟಿ ಹೊಡೆದ. ನಿಮ್ಗೆ ಗೊತ್ತಾಗಿಲ್ಲ ಅವನಿಗೆ. ಏ ನಮ್ಮ ಅಣ್ಣವ್ರು ಬಂದ್ರು, ಜೈ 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 ಅಂದ್ಕೊಂಡು, ಅಣ್ಣವ್ರಿಗೆ ಜೈ ಅಂದ್ಕೊಂಡು ಅವನೇನಾದ್ರೂ ಸಂಜೆಗೆ ಹೋಗೋದಿಕ್ಕೊಂದಷ್ಟು ಎಣ್ಣೆ ಕೊಟ್ರೆ, ಇಲ್ಲ ಒಂದ್ ಯಾವ್ದಾದ್ರು ಬಿರಿಯಾನಿ ಪ್ಯಾಕೆಟ್ ಕೊಟ್ರೆ, ಇಲ್ಲ ಒಂದ್ 200 ರೂಪಾಯಿ ಜೇಬಲ್ಲಿ ಇಟ್ರೆ ಖರ್ಚಿಗೆ, ಅದಕ್ಕೆ ಖುಷಿ ಆಗ್ಬಿಟ್ಟು ಅಣ್ಣನಿಗೆ, ಅಗಮನಿಗೆ, ನೀಚನಿಗೆ ಓಟ್ ಹಾಕಿದೀವಿ ಅಲ್ವೇನಣ್ಣ? ಇನ್ನು ಅಗತ್ಯ ಇಲ್ಲ. ಈಗ ಆಗ್ಲೇ ಹೇಳ್ದಾಗೆ ತಪ್ಪು ಮಾಡಿದೀವಿ ಅಂದ್ರೆ ಪ್ರಾಯಶ್ಚಿತ್ತ. ನಾವು ಭ್ರಷ್ಟರಿಗೆ, ಅಯೋಗ್ಯರಿಗೆ, ನೀಚರಿಗೆ ಓಟ್ ಹಾಕಿದ್ದೀವಿ ಅಂತ ಮೊದಲು ಪ್ರಾಯಶ್ಚಿತ್ತ. ಇವತ್ತು ನೆರೆದಿದ್ದೀರಾ. ಕುಡಿಯೋದು, ಅಸಹ್ಯದ ಕೆಲಸ ಮಾಡೋದು, ತಿನ್ನಬಾರದನ್ನ ತಿನ್ನೋದು, ತಿನ್ನಬಾರದು ತಂಬಾಕು ತಿಂದು ಆರೋಗ್ಯ ಕೆಡಿಸ್ಕೊಳ್ಳೋದು, ಇವೆಲ್ಲ ಬಿಡ್ರಣ. ಕುಡಿದು ಜನ ಮಧ್ಯಾಹ್ನಕ್ಕೆಲ್ಲಾ ಕುಡಿದು ಹಾಳಾಗ್ತಾ ಇದಾರೆ. ರಾಜಕಾರಣಿಗಳೇನು ಕುಡಿಯೋದು ಅಭ್ಯಾಸ ಮಾಡಿಸ್ಬಿಟ್ಟಿದ್ದಾರೆ. ಏ ಇರೇ ಒಂದ್ ನಿಮಿಷ, ಒಂದ್ ನಿಮಿಷ ಸೈಡಲ್ಲಿ ಇರ್ಬೇಕು. ಕುಡಿದು ಬರಬಾರ್ದು ಮಧ್ಯದಲ್ಲಿ ಹಂಗೆಲ್ಲ. ನಾವು ಕುಡಿಯೋದ್ರ ಬಗ್ಗೆ ಮಾತಾಡಿದ್ರೆ ಹಂಗೆ ಬಂದ್ಬಿಡ್ತೀರಲ್ಲ ನೀವು. ಮಧ್ಯಾಹ್ನಕ್ಕೆಲ್ಲ ಮನೆ ಕುಡಿದು ಹೋಗ್ಬೇಡ್ರಣ್ಣ. ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಚೆನ್ನಾಗಿ ನೋಡ್ಕೊಂಡು ಮನೆಗೆ ಹೋಗೋವಾಗ ಸಂಜೆ ಒಂದಷ್ಟು ಹೂವು ಹಣ್ಣು ತಗೊಂಡೋಗಿ ಹೆಂಡತಿಗೋ ಅಮ್ಮನಿಗೋ ಮಗಳಿಗೋ ಕೊಡಿ. ಜೊತೆಗೆ ಕೂತ್ಕೊಂಡು ರಾತ್ರಿ ಊಟ ಮಾಡಿ, ಯೋಚನೆ ಮಾಡಿ, ಮಾತಾಡಿ, ನಗನಗ್ತಾ ಇರಿ, ಸಂತೋಷವಾಗಿ ಬದುಕಿ. ಅದು ಬಿಟ್ಟು ಇರಬಾರ್ದ ರೋಗಗಳನ್ನ ಬರ್ಸ್ಕೊಳ್ಳುವಂತಹ ಕುಡಿಯೋದು, ಮಾಡಬಾರ್ದನ್ನ ಮಾಡೋದು, ಮನೆಯಲ್ಲಿ ಅದೇನೋ ಹೇಳ್ತಾರಲ್ಲ, ಮನೆಗ್ ಮಗನಾಗ್ಲಿಲ್ಲ, ಸ್ಮಶಾನಕ್ಕೆ ಹೆಣವಾಗ್ಲಿಲ್ಲ. ಎಷ್ಟೋ ಮನೆಗಳಲ್ಲಿ ಹೆಣ್ಮಕ್ಳು ಗಂಡನೋ ಮಗನೋ ಅಪ್ಪನೋ ತೀರೋದ್ರೆ ಸದ್ಯ ಪೀಡೆ ತೊಲಗ್ತು, ಇವನು ಮಾಡಬಾರ್ದು ಅಲ್ಕ ಕೆಲಸ ಮಾಡ್ಕೊಂಡು ಈಗ ಮನೇಲಿರೋರ್ನೆಲ್ಲ ನಮ್ಮನ್ನೆಲ್ಲ ಹೊರ ತಗೊಂಡೋಗಿ ಕುಡ್ದಾಕ್ತಾ ಇದ್ದ ಅಂತ ಹೇಳ್ತಾರೆ. ಹಂಗೆಲ್ಲ ಮಾಡ್ಕೋಬೇಡಿ, ಹಂಗೆಲ್ಲ ಮಾಡ್ಕೋಬೇಡಿ. ಕಷ್ಟಪಟ್ಟು ದುಡೀರಿ, ಚೆನ್ನಾಗಿ ದುಡೀರಿ, ಸಂಪಾದನೆ ಮಾಡಿ, ಒಳ್ಳೇದಕ್ಕೆ ಖರ್ಚು ಮಾಡಿ, ಒಳ್ಳೆ ಕೆಲಸ ಮಾಡಿ. ದುರಭ್ಯಾಸಗಳಿಂದ, ದುಶ್ಚಟಗಳಿಂದ ದೂರ ಇರಿ. ದುಷ್ಟರನ್ನ ದೂರ ಇಡಿ.
ದೂರ ಇಡಿ,
ದುಷ್ಟರನ್ನ, ರಾಜಕೀಯ ದುಷ್ಟರನ್ನ, ಊರಿನ ಕದೀಮರನ್ನ ದೂರ ಇಡಿ. ದುಶ್ಚಟಗಳಿಂದ, ದುರಭ್ಯಾಸಗಳಿಂದ ದೂರ ಇರಿ.
ದೂರ
ಇಷ್ಟನ್ನ ಹೇಳ್ತಾ ಒಳ್ಳೆ ಕೆಲಸ ಮಾಡ್ರಿ, ಒಳ್ಳೆ ಕೆಲಸ ಮಾಡಿ, ಮಾನ ಮರ್ಯಾದೆ ಹೋಗುವಂತ ಕೆಲಸ ಮಾಡಕ್ ಹೋಗ್ಬೇಡಿ, ಮರ್ಯಾದೆಯಿಂದ ಬದುಕಿ ಅಂತ ಹೇಳ್ತಾ ಒಳ್ಳೆಯವ್ರಿಗೆ ಓಟ್ ಹಾಕಿ. ನಮ್ಮ ಪಕ್ಷದಿಂದ ನರಸಿಂಹರಾಜು ಇದೇ ಊರಿನ ಯುವಕ, ಇಲ್ಲಿ ಚುನಾವಣೆಗೆ ನಿಂತಿದ್ದಾರೆ. ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ ನಿಮ್ದು. ಅವರ ಕ್ರಮ ಸಂಖ್ಯೆ 4.
ಗುರುತು ಟಾರ್ಚು.
ಕ್ರಮ ಸಂಖ್ಯೆ 4.
ಗುರುತು ಟಾರ್ಚು.
ಕ್ರಮ ಸಂಖ್ಯೆ 4.
ಗುರುತು ಟಾರ್ಚು.
ಹಾಗೇನೆ ಇದೇ ಊರಿನ ಪ್ರದೀಪ್ ಕುಮಾರ್ ತುಮಕೂರು ಕ್ಷೇತ್ರದಿಂದ ನಿಂತಿದ್ದಾರೆ. ನಿಮ್ಗೆಲ್ಲ ಗೊತ್ತಿರೋರ್ಗೆ ಹೇಳಿ, ಎಲ್ಲಾ ಕಡೆಯೂ ನಮ್ ಗುರುತು Battery torch.
torch.
Battery torch ಹೇಗೆ ಕತ್ಲಲ್ಲಿ ಬೆಳಕು ಹುಡ್ಕೋದಕ್ಕೆ ನಾವು ಟಾರ್ಚ್ ಹಾಕ್ತೀವೋ, ಆ ರೀತಿನಲ್ಲಿ ಇವತ್ತು ಸಮಾಜದಲ್ಲಿರುವಂತಹ ಅಂಧಕಾರವನ್ನ ತೊಲಗಿಸೋದಕ್ಕೆ ಟಾರ್ಚ್ ಹಿಡ್ಕೊಂಡು ಹೋಗ್ತಾ ಇದೀವಿ, ದೀವಿಗೆ ಹಿಡ್ಕೊಂಡು ಹೋಗ್ತಾ ಇದೀವಿ. ನೀವೆಲ್ಲ ಬೆಂಬಲಿಸಿ ಅಂತ ಕೇಳ್ಕೊಳ್ತಾ, ನಿಮ್ಗೆಲ್ಲ ಒಳ್ಳೇದಾಗ್ಲಿ, ಶುಭವಾಗ್ಲಿ, ನಗನಗ್ತಾ ಬದುಕಿ, ಒಳ್ಳೆಯವ್ರ ಜೊತೆ ನಿಂತ್ಕೊಳ್ಳಿ, ಒಳ್ಳೆ ಕೆಲಸ ಮಾಡಿ, ಹಲ್ಕಾಗಳನ್ನ, ಲೋಫರ್ಗಳನ್ನ, ದುಷ್ಟರನ್ನ ಉಗಿದು ಊರಿಂದ ಹೊರಗಾಕಿ ಧೈರ್ಯ ಮಾಡಿ ನ್ಯಾಯವಾಗಿ ನಿಮ್ಮ ಮಕ್ಕಳ ಬದುಕನ್ನ ಕಟ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ಬಂಧುಗಳೇ, ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ, ಮಾಡುತ್ತಲೇ ಇರಿ.
ಒಳ್ಳೆಯದನ್ನೇ ಮಾಡಿ, ಮಾಡುತ್ತಲೇ ಇರಿ.
ಜೈ ಹಿಂದ್, ಜೈ ಕರ್ನಾಟಕ.
ಜೈ ಕರ್ನಾಟಕ.